ಹಾಯ್ ಫ್ರೆಂಡ್ಸ್, ಸಮಸ್ತ ರೈತ ಬಂಧುರೆಲ್ಲರಿಗೂ ನಮಸ್ಕಾರಗಳು. ನಿನ್ನೆ ಕರ್ನಾಟಕ ಮಾರ್ಕೆಟಿಯ ಭತ್ತ ಯಾವ ಮಾರ್ಕೆಟಿಯಲ್ಲಿ ಎಷ್ಟು ರೇಟ್ ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಭತ್ತದ ಬೆಲೆಗಳ ವಿವರಣೆ ದಿನಾಂಕ 9 ಏಪ್ರಿಲ್ 2025. ಗಂಗಾವತಿ ಮಾರುಕಟ್ಟೆಯಲ್ಲಿ ಕಾವೇರಿ ಸೋನಾ ಭತ್ತ 2887 ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 1840, ಮೀಡಿಯಂ ಕ್ವಾಲಿಟಿ 1900, ಹೆಚ್ಚಿನ ಬೆಲೆ 2079 ರೂಪಾಯಿ ರೇಟ್ ನಡೆದಿದೆ. ಗಂಗಾವತಿ ಮಾರುಕಟ್ಟೆಯಲ್ಲಿ RNR ಹಳೆ ಭತ್ತ ಕಡಿಮೆ ಬೆಲೆ 3575, ಹೆಚ್ಚಿನ ಬೆಲೆ 3800, ಮಧ್ಯಸ್ಥ ಬೆಲೆ 3600. ಗಂಗಾವತಿ ಮಾರುಕಟ್ಟೆಯಲ್ಲಿ ಹೊಸ ಸೋನಾ ಮಸೂರಿ ಭತ್ತ ಕಡಿಮೆ ಮಧ್ಯಸ್ಥ ಬೆಲೆ 2333, ಹೆಚ್ಚಿನ ಬೆಲೆ 2467, ಮಧ್ಯಸ್ಥ ಬೆಲೆ 2267 ರೂಪಾಯಿ ರೇಟ್ ನಡೆದಿದೆ. ಚಾಮರಾಜನಗರ ಮಾರುಕಟ್ಟೆಯಲ್ಲಿ ಸಾಧಾರಣ ಭತ್ತ ಹೆಚ್ಚಿನ ಬೆಲೆ 2000 ರೂಪಾಯಿ ಇದೆ. ದಾವಣಗೆರೆ ಮಾರುಕಟ್ಟೆಯಲ್ಲಿ ಭತ್ತ 2500 ರೂಪಾಯಿ. ಬಂಗಾರಪೇಟೆ ಮಾರುಕಟ್ಟೆಯಲ್ಲಿ 2000ರಿಂದ 2500 ರೂಪಾಯಿ ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 2250. ಭದ್ರಾವತಿ ಮಾರುಕಟ್ಟೆಯಲ್ಲಿ 1310 ಕ್ವಿಂಟಲ್ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಮೀಡಿಯಂ ಕ್ವಾಲಿಟಿ 2600 ರೂಪಾಯಿ ರೇಟ್ ಇದೆ. ಮಧುಗಿರಿ ಮಾರುಕಟ್ಟೆಯಲ್ಲಿ ಸಾಧಾರಣ ಭತ್ತ 1900 ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 2200, ಮಧ್ಯಸ್ಥ ಬೆಲೆ 2000. ಮಾನ್ವಿ ಮಾರುಕಟ್ಟೆಯಲ್ಲಿ ಹೊಸ ಸೋನಾ ಮಸೂರಿ ಭತ್ತ 2159 ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 1750, ಹೆಚ್ಚಿನ ಬೆಲೆ 2260, ಮಧ್ಯಸ್ಥ ಬೆಲೆ 2100. ರಾಯಚೂರು ಮಾರುಕಟ್ಟೆಯಲ್ಲಿ ಸೋನಾ ಮಸೂರಿ ಭತ್ತ 8620 ಚೀಲ ಟೆಂಡರ್ ಆಗಿದೆ. ಗರಿಷ್ಠ ರೇಟು 2323. ಶಿವಮೊಗ್ಗ ಮಾರುಕಟ್ಟೆಯಲ್ಲಿ 2400 ರೂಪಾಯಿ ರೇಟ್ ಇದೆ. ಹೆಚ್ಚಿನ ಬೆಲೆ, ಕಡಿಮೆ ಬೆಲೆ 2300, ಮಧ್ಯಸ್ಥ ಬೆಲೆ 2350. ಸೊರಬ ಮಾರುಕಟ್ಟೆಯಲ್ಲಿ 2084 ಭತ್ತ ಚೀಲ ಟೆಂಡರ್ ಆಗಿದೆ. ಮೀಡಿಯಂ ಕ್ವಾಲಿಟಿ 2500 ರೂಪಾಯಿ ರೇಟ್ ಇದೆ. ಸೋಮವಾರಪೇಟೆ ಮಾರುಕಟ್ಟೆಯಲ್ಲಿ 2300 ರೂಪಾಯಿ. ಹಳಿಯಾಳ ಮಾರುಕಟ್ಟೆಯಲ್ಲಿ ಸಾಧಾರಣ ಭತ್ತ 1345 ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 2150, ಹೆಚ್ಚಿನ ಬೆಲೆ 2400, ಮಧ್ಯಸ್ಥ ಬೆಲೆ 2300. ಇದಿಷ್ಟು ನಿನ್ನೆ ನಡೆದ ಕರ್ನಾಟಕ ಮಾರುಕಟ್ಟೆಯ ಭತ್ತದ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.